ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ವಿದ್ಯುತ್ ಬೆಳಕಿನ ಕಂಬವನ್ನು ಪುರಸಭೆಯ ಅಧ್ಯಕ್ಷ ಶಾಂತವೀರ್ ಮನುಗುಳಿರವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯರು Basavaraj Dotihal, Shashidhar Aoti, GS Moratagi, Pramod Katti, BN Biradar, Yalagi SS Surpur ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಪ್ರವರ್ತಮಾನಸ್ಯ ಅದ್ಯ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡ.
ಚಪ್ಪಾಳೆ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟನೆ ಆಗ್ತಾ ಇದೆ. ಇದು ಹೈಮಾಸ್ ದೀಪದ ಉದ್ಘಾಟನಾ ಸಮಾರಂಭ. ನಮ್ಮ ಕಾಲೇಜಿಗೆ ಅತ್ಯಂತ ಅವಶ್ಯಕತೆವಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಅತಿ ಕಡಿಮೆ ಅವಧಿಯಲ್ಲಿಯೇ ನಮ್ಮ ಅಧ್ಯಕ್ಷರು ವಹಿಸಿಕೊಂಡಿದ್ದಾರೆ. ಯಾಕೆ ಮಾಡ್ತಾ ಇದ್ದಿಲ್ಲ, ಅದಕ್ಕಾಗಿ ಆ ಬಸ್ ನಿಲ್ದಾಣ ಸಹ ಏನಪ್ಪಾ ಅಂದ್ರೆ ಮಂಜೂರು ಮಾಡಿಕೊಟ್ರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ನಮ್ಗೆ ಏನ್ ಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಸಹ ನಾವೇನಪ್ಪ ಅಂದ್ರೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಈ ಸನ್ಮಾನ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗಬೇಕು. ಬಗಲಿ ಸರ್ ಅವರಿಗೆ ಎಸ್ ಎಸ್ ಪಾಟೀಲ್ ಅವರಿಂದ ಸನ್ಮಾನ ಹಾಗೂ ವೇದಿಕೆ ಮೇಲೆ ಸಮಾರಂಭ ಯಾವುದೇ ಜೋರಾದ ಚಪ್ಪಾಳೆ ಮತ್ತು ಪತ್ರಕರ್ತರಾಗಿರ್ತಕ್ಕಂಥ.
ಒಂದು ಹೈಮಾಸ್ಕಿನ ಉದ್ಘಾಟನಾ ಸಮಾರಂಭದ ಘನ ಅಧ್ಯಕ್ಷತೆ ವಹಿಸಿದಂಥ ಪ್ರಾಚಾರ್ಯರಾದಂಥ ಟೂಟಿಹಾಳ್ ಸರ್, ವೇದಿಕೆ ಮೇಲೆ ಆಸೀನರಾದಂಥ ಹಿರಿಯ ಪ್ರಾಚಾರ್ಯರಾದಂಥ ಮುರುಟಿಗಿ ಸರ್, ಬಿರಾದರ್ ಸರ್, ಬಗ್ಲಿ ಸರ್, ಹೌಟಿ ಸರ್, ಯಾಳಗಿ ಸರ್, ಇಲ್ಲಿ ಸೇರಿದಂಥ ನಮ್ಮ ಪತ್ರಕರ್ತರ ಬಂಧುಗಳಾದಂಥ ಇಸ್ಮಾತ್ ಶೇಖ್ ಅವರೇ, ನಮ್ಮ ಪುರಸಭೆಯ ಇಂಜಿನಿಯರ್ ಆದಂಥ ಅಜರ್ ನಾಟಿಕರ್ ಅವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂಥ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಮೊದಲನೇದಾಗಿ ಇವತ್ತು ನಾನು ಮಾಡಿದ್ದು ಒಂದು ಸಣ್ಣ ಕೆಲಸ, ಆದರೆ ತಮ್ಮ ಸ್ವಾಗತ, ತಮ್ಮ ಏನು ಸತ್ಕಾರ ಭಾಳ ದೊಡ್ಡದಾಗಿತ್ತು. ಅದಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಇವತ್ತು ನಾನು ಮನೆ ಒಂದು ಎರಡು ಮೂರು ಪೆಟ್ಟಿಗೆ ಇಟ್ಕೊಂಡು ಬಂದು ನಾನು ಫೋನ್ ಮಾಡಿದ್ರು ನಿಮ್ಮೆಲ್ಲ ಪ್ರಾಚಾರ್ಯರು. ನಾನು ಇಲ್ಲ ಅಲ್ಲೇ ಬಂದು ನೋಡ್ಕೊಂಡು ಹೋಗ್ತೀನಿ ಅಂತ ಬಂದೆ. ನಾನು ಬಂದಾಗ ಫಸ್ಟ್ ಅವ್ರು ಹೇಳಿದ್ದು ಒಂದು ಹೈಮಾಸ್ಕ್ ಮಾಡಿಸ್ರಿ ಸರ್ ಅಂತ ಹೇಳಿ, ಆಮೇಲೆ ಬೆಂಚಸ್ ಹಾಕ್ಸ್ರಿ ಸರ್ ಅಂತ ಹೇಳಿದ್ರು ಹಿಂದ್ಗಡೆ ಇಲ್ಲಿ ಗ್ರೌಂಡಲ್ಲಿ, ಆಮೇಲೆ ಅಲ್ಲಿ ಮುಂದ್ಗಡೆ, ಆಮೇಲೆ ಒಂದು ಬಸ್ ಸ್ಟಾಪ್ ಮಾಡಿಸ್ರಿ ಅಂತ ಹೇಳಿದ್ರು ಡಿಗ್ರಿ ಕಾಲೇಜ್ನವರು, ನಿಮ್ಮ ಕಾಲೇಜ್ನವರು. ಅವಾಗ ಈ ಒಂದು ವಾರದಲ್ಲಿ ನಾನು ಹೈಮಾಸ್ಕ್ ಮಾಡಿಸಿದ್ದೀನಿ. ಈ ಬರುವ ಸೋಮವಾರ ನಿಮ್ಮ ಕಾಲೇಜ್ ಗ್ರೌಂಡ್ನಲ್ಲಿ ಬೆಂಚಸ್ ಹಾಕಿಸ್ತೀನಿ ನಾನು ಗ್ರಾನೈಟ್ದು.
ನಮ್ಮ ಕಾಲೇಜಿನ ಆವರಣದಲ್ಲಿ ಹೈ ವಿದ್ಯುತ್ ದೀಪ ಮಾಸ್ಕ್ ಅಂತ ಹೇಳ್ತಾರೆ, ಹೈ ಮಾಸ್ಕ್ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಗೌರವಾನ್ವಿತರು ಮಾನ್ಯರು ಆಗಿರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರಾದ ಡಾಕ್ಟರ್ ಶಾಂತವೀರ್ ಮನಗೂಳಿ ಅವರೇ, ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ನಮ್ಮ ಹಿರಿಯ ಉಪನ್ಯಾಸಕರಾಗಿರ್ತಕ್ಕಂಥ GS Moratagi ಅವರೇ, ಅತಿಥಿ ಸ್ಥಾನವನ್ನು ಅಲಂಕರಿಸ್ತಕ್ಕಂಥ ಬಗಲಿ ಅವರೇ ಹಾಗೂ BN Biradar ಅವರೇ, ಕಾರ್ಯಕ್ರಮವನ್ನು ಆಯೋಜಿಸಿದ ಶಶಿಧರ್ ಔಟಿ ಅವರೇ, ನನ್ನೆಲ್ಲ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಎರಡು ಮಾತಾಡ್ತೀನಿ. ಆ ಎರಡು ಮಾತಿನಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಶಾಂತವೀರ್ ಮನಗೂಳಿಯವರು ಅವರದೇ ಆಗಿರ್ತಕ್ಕಂಥ ಸಾಕಷ್ಟು ವಿದ್ಯಾಸಂಸ್ಥೆಗಳು ಇದ್ದಾವೆ. ಅದರೊಂದಿಗೆ ಸರ್ಕಾರಿ ವಿದ್ಯಾಸಂಸ್ಥೆಗಳು ಬೆಳಿಬೇಕು. ಮೊದಲ ಪ್ರಾಶಸ್ತ್ಯವಾಗಿ ಸರ್ಕಾರಿ ವಿದ್ಯಾಸಂಸ್ಥೆಗೆ ತಮ್ಮ ಒಂದು ಕೊಡುಗೆ ಕೆಲಸವನ್ನು ಮಾಡುತ್ತಿರುವುದು ಇದು ಅವರ ಒಳಗಡೆ ಇರಬೇಕಾಗಿರ್ತಕ್ಕಂಥ ದೊಡ್ಡ ವ್ಯಕ್ತಿತ್ವವನ್ನು ನಮಗೆ ಏನಾಗ್ತದೆ ಅಂತಂದ್ರೆ.